ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. Friends, ಇವಾಗ ಸಂಜೆ 4:30, ಸ್ವಲ್ಪ ಬಿಸಿಲಿರೋದ್ರಿಂದ ಕಿಟಕಿ ಹತ್ರ ಫೋನ್ ಇಟ್ಟಿದ್ದೀನಿ ವಿಡಿಯೋ ಮಾಡೋಕ್ಕೆ. ಸೊ ಹಾಗಾಗಿ ಬಿಸಿಲು ನನ್ನ ಮುಖದ ಮೇಲೆ ಬೀಳ್ತಾ ಇದೆ. ಈ ಕಡೆ ಸರ್ತೀನಿ ಒಂದು ನಿಮಿಷ. ಎಸ್, ಈಗ ಓಕೆ ಅಲ್ಲ? ಎಸ್ ಫ್ರೆಂಡ್ಸ್, ಇವತ್ತಿನ ನನ್ನ ವಿಡಿಯೋದಲ್ಲಿ ಏನು ಟಾಪಿಕ್ಕಪ್ಪ ಅಂತ ಅಂದರೆ, ಬಿಸಿಲಿಂದ ನಮ್ಮ ಮುಖ ಟ್ಯಾನ್ ಆಗಿದರೆ ನಾವು ಯಾವ ರೀತಿ ಹೋಗಿಸ್ಕೊಳ್ಳೋದು ಟ್ಯಾನ್ ಅಂತ. ಅದೇ ಟೈಮಿಗೆ ಬಿಸಿಲು ಬರುತ್ತೆ ನೋಡಿ. ಎಸ್, ಪ್ರತಿಯೊಂದು ವಿಡಿಯೋದಲ್ಲಿ ಹೇಳ್ತಿರ್ತೀನಿ ನಾನು, ಒಂದೊಂದು ಸತಿ ನೀವು ಅಬ್ಸರ್ವ್ ಮಾಡಿರ್ತೀರ, ಆಚೆ ಹೋಗ್ಬೇಕಾದ್ರೆ ಸನ್ಸ್ಕ್ರೀನ್ ಯೂಸ್ ಮಾಡಿ ಅಂತ. ಸೊ ಇವತ್ತಿನ ನನ್ನ ವಿಡಿಯೋದಲ್ಲಿ ನಮ್ಮ ಸ್ಕಿನ್ ಏನಾದರೂ ಟ್ಯಾನ್ ಆಗಿದರೆ ನಾವು ಯಾವ ರೀತಿ ಮನೆಯಲ್ಲೇ ಇರೋವಂತಹ ಪದಾರ್ಥ ಯೂಸ್ ಮಾಡ್ಕೊಂಡು ಹೋಗಿಸ್ಕೊಳ್ಳೋದು ಅಂತ ತಿಳಿಸ್ಕೊಡ್ತಿದ್ದೀನಿ. ವಿಡಿಯೋ ಫುಲ್ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ ಅಂತೀನಿ. ಫ್ರೆಂಡ್ಸ್, ಬನ್ನಿ ವಿಡಿಯೋ ಶುರು ಮಾಡೋಕ್ಕಿಂತ ಏನಪ್ಪ ಅಂದರೆ, ನೀವಿನ್ನು ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಗಾಯ್ಸ್ ಬೇಗ ಬೇಗ ಹೋಗಿ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಗಿತ್ತು ಅಂತ, ಓಕೆನಾ? ಈ ಒಂದು ಪ್ಯಾಕ್ ಯೂಸ್ ಮಾಡೋದ್ರಿಂದ ಜಸ್ಟ್ ಆ ಟ್ಯಾನ್ ಅಷ್ಟೇ ಹೋಗದೆ ನಮ್ಮ ಫೇಸ್ ಏನಾದರೂ ಪಿಂಪಲ್ ಮಾರ್ಕ್ ಆಗಾದರೂ ಕೂಡ ಹೋಗೋಕ್ಕೆ ತುಂಬ ಅಂದರೆ ತುಂಬ ಹೆಲ್ಪ್ ಮಾಡುತ್ತೆ. ಹಾಗಾದರೆ ಅದು ಯಾವುದು, ಅದನ್ನು ಹೇಗೆ ಹೋಗಿಸ್ಕೊಳ್ಳೋದು ಅಂತ ಬನ್ನಿ ತೋರಿಸ್ತೀನಿ.
ಫ್ರೆಂಡ್ಸ್, ಫಸ್ಟ್ ಇಲ್ಲೊಂದು ಖಾಲಿ ಬೌಲ್ ತೊಗೊಳ್ಳಿ. ಅದಕ್ಕೆ ಏನು ಮಾಡಿ ಅಂದರೆ ಒಂದು ಸ್ಪೂನಷ್ಟು ನಾನಿವತ್ತು ಮೈದಾ ಹಸಿಟ್ಟು ಹಾಕ್ತಾಯಿದ್ದೀನಿ. ಒಂದು ಸ್ಪೂನ್ ಹಾಕಿ ನಿಮಗೆ ಗೊತ್ತಾಗುತ್ತಲ್ಲ ನಿಮ್ಮ ಫೇಸ್ಗೆ ಎಷ್ಟು ಬೇಕಾಗುತ್ತೆ ಅಷ್ಟು. ಸೊ ನೋಡಿ, ಇಷ್ಟು ಮೈದಾ ಹಾಕಿ. ನೆಕ್ಸ್ಟ್ ಏನು ಮಾಡಿ ಅಂದರೆ, ಕಾಣಿಸ್ತಿದೆಯಾ ಏನಿದು ಅಂದರೆ ಹುಣಸೆಹಣ್ಣು. ಇಷ್ಟು ಹುಣಸೆಹಣ್ಣು ತಗೊಳ್ಳಿ, ಸ್ವಲ್ಪ ನೀರು ಹಾಕೊಳ್ಳಿ, ಈ ರೀತಿ ಮಾಡಿ. ಈ ರೀತಿ ಇದರಲ್ಲಿರುವಂತಹ ರಸ ಬರೋ ತನಕ ಬಿಡಿ, ಇಲ್ಲಾಂದರೆ ನೀವು ಒಂದು ಸ್ವಲ್ಪ ಹುಣಸೆಹಣ್ಣು ಕೂಡ ನೆನೆಯಾಕೆ ಬಿಡ್ಬೋದು. ಎರಡು ಸೇರಿ ಈಗ ನೀರು ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿ. ಅದರಲ್ಲಿರುವಂತಹ ರಸ ಎಲ್ಲ ಇದಕ್ಕೆ ಹೀರಿರುತ್ತೆ. ಒಂದು 5 ಮಿನಿಟ್ಸ್ ಬಿಡಿ ನೀವು, ಓಕೆನಾ? ಅಥವಾ ಫಸ್ಟೇ ಹುಣಸೆಹಣ್ಣು ಹಾಕಿ ಒಂದು ಸ್ವಲ್ಪ ನೀರು ಹಾಕಿ ಒಂದು 5 ನಿಮಿಷ ಬಿಟ್ಟು ಆಮೇಲೆ ನೀವು ಹಿಟ್ಟು ಕೂಡ ಮಾಡ್ಕೋಬೋದು. ಬನ್ನಿ ಈಗ ಇದನ್ನು ಅಪ್ಲೈ ಮಾಡೋಣ.
ಫ್ರೆಂಡ್ಸ್, ಪ್ಯಾಕ್ ರೆಡಿ ಆಗಿದೆ, ತೋರಿಸಿದ್ದೀನಿ ನಿಮಗೆ ಹೇಗೆ ತಯಾರಿಸ್ಕೊಳ್ಳೋದು ಅಂತ. ಅಪ್ಲೈ ಮಾಡೋಣ. ಅಪ್ಲೈ ಮಾಡೋಕ್ಕಿಂತ ಫಸ್ಟ್ ಏನಂದರೆ ಫೇಸ್ ಚೆನ್ನಾಗಿ ವಾಶ್ ಮಾಡಿರಬೇಕು. ನನ್ನ ಫೇಸ್ ನಾನು ಆಲ್ರೆಡಿ ಇವತ್ತು ಚೆನ್ನಾಗಿ ವಾಶ್ ಮಾಡಿದ್ದೀನಿ. ಈ ರೀತಿ ಅಪ್ಲೈ ಮಾಡಿ. ಇದು ಫೇಸ್ ಮಾಸ್ಕು, ನಿಮ್ಮ ಫೇಸಲ್ಲಿ ಏನೇ ಟ್ಯಾನಿಂಗ್ ಆಗಿದ್ರೂ ಖಂಡಿತ ಹೋಗುತ್ತೆ. ಇದನ್ನು ಸ್ಕಿಪ್ ಮಾಡಬೇಡಿ, ಓಕೆನಾ? ಮೈದಾ ಹಸಿಟ್ಟಿಂದ ನಮ್ಮ ಸ್ಕಿನ್ಗೆ ಒಳ್ಳೊಳ್ಳೆ ಬೆನಿಫಿಟ್ಸ್ ಇದೆ ಗಾಯ್ಸ್. ನೋಡಿ, ಈ ರೀತಿ ಹಚ್ಕೊಳ್ಳಿ, ಕಣ್ಣು ಕೆಳಗೂ ಹಚ್ಕೊಳ್ಳಿ. ಡಾರ್ಕ್ ಸರ್ಕಲ್ಸ್ ಆಗಿದ್ರೆ ಹೋಗೋಕ್ಕೆ ತುಂಬ ಅಂದರೆ ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ಈ ರೀತಿ ಫೇಸ್ ಫುಲ್ಲು ಅಪ್ಲೈ ಮಾಡಿ.
ನಾನೀಗ ಇದನ್ನು ಒಂದು ಇದರಿಂದ ಏನೇನು ಬೆನಿಫಿಟ್ಸ್ ಅಂತ ನಿಮ್ಗೇನಾದರೂ ಡೌಟ್ಸ್ ಇದ್ದರೆ ಕೇಳಿ, ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಥವಾ ನೀವು ಇದರಲ್ಲಿ ನೋಡ್ಬೋದು, ಗೂಗಲಲ್ಲಿ maida it's benefits for face, ಹುಣ್ಸೆಹಣ್ಣು ಬೆನಿಫಿಟ್ಸ್ ಫಾರ್ ಫೇಸ್ ಅಂತ ನೋಡಿ ಬೇಕಿದ್ರೆ. ಖಂಡಿತವಾಗ್ಲೂ ಒಂದು ಒಳ್ಳೆ ಬೆನಿಫಿಟ್ಸ್ ಇದೆ. ಆ್ಯಂಟಿ ಏಜಿಂಗ್ ಆಗಿರ್ಬೋದು, ರಿಂಕಲ್ಸ್, ಫೈನ್ ಲೈನ್ಸ್, ಟ್ಯಾನಿಂಗ್ ಎಲ್ಲ ಹೋಗೋಕ್ಕೆ ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ಸೊ ನಾನೀಗ ಇದನ್ನು ಒಂದು 10 ನಿಮಿಷ ಬಿಡ್ತೀನಿ ಡ್ರೈ ಆಗೋಕ್ಕೆ. 10 ನಿಮಿಷ ಗೈಸ್, ಇದು ಅಪ್ಲೈ ಮಾಡೋದು 10 ನಿಮಿಷ ಆಯಿತು. ನೋಡ್ತಾ ಇರ್ಬೋದು, ಫುಲ್ಲು ಡ್ರೈ ಆಗಿದೆ. ನಾನಿವಾಗ ಹೋಗಿ ಇದನ್ನು ಫ್ರೆಂಡ್ಸ್ ನೋಡಿ, ಲೈವ್ ರಿಸಲ್ಟ್ ತೋರಿಸ್ತಿದ್ದೀನಿ. ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಎಷ್ಟು ಗ್ಲೋ ಕಾಣಿಸ್ತಾ ಇದೆ ನಿಮಗೆ ಕಾಣಿಸ್ತಾ ಇರ್ಬೋದು. ಒಂದು ಯೂಸಲ್ಲೇ ಎಷ್ಟೊಂದು ಡಿಫ್ರೆಂಟ್ ಕಾಣಿಸ್ತಿದೆ ಅಂತ. ಸೊ ಇದನ್ನು ಟ್ರೈ ಮಾಡಿ, ಖಂಡಿತವಾಗ್ಲೂ ನಿಮಗೆ ದಿನ ಬಿಟ್ಟು ದಿನ ಟ್ಯಾನಿಂಗ್ ಹೋಗುತ್ತೆ, ಫೇಸ್ ಕೂಡ ಗ್ಲೋ ಬರುತ್ತೆ. ಓಕೆನಾ?